ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸಬ್ಬಕ್ಕಿಯಲ್ಲಿ ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ವಿಧಾನದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ಕೂಡ ನಿಮಗೆ ಖಂಡಿತ ಇಷ್ಟ ಆಗ್ಬೋದು, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ನೀವು ಇದುವರೆಗೆ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಇವತ್ತೇ ಟ್ರೈ ಮಾಡಿ ಟೇಸ್ಟ್ ಮಾಡಲೂಬೇಕು. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಸಪೋರ್ಟು ಮಾಡಿ. ಬನ್ನಿ, ಇದು ಏನು ಹೇಗೆ ಮಾಡೋದು ಅಂತ ಎಲ್ಲ ನೋಡೋಣ. ನೋಡಿ, ಇಲ್ಲಿ ಅದಕ್ಕೋಸ್ಕರ ಮೊದಲು ಅರ್ಧ ಕಪ್ಪು ಸಬ್ಬಕ್ಕಿ ತಗೊಂಡಿದ್ದೀನಿ. ಇದನ್ನು ಮೊದಲು ಸ್ವಲ್ಪ ಹುರಿಬೇಕು. ನಾನು ಇದನ್ನು ಪ್ಯಾನಿಗೆ ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಸಬ್ಬಕ್ಕಿಯಲ್ಲಿ ಮಾಡ್ತಾ ಇರೋದು ಇವತ್ತು. ನೆಕ್ಸ್ಟ್ ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಹುರಿಬೇಕು. ಹುರಿಯುವಾಗ ನಾವು ಅಕ್ಕಿ ಎಲ್ಲ ಹುರ್ಕೋತೀವಿ ಅಲ್ವಾ, ಅದೇ ರೀತಿ ಸ್ವಲ್ಪ ಉಬ್ಬಿ ಎಲ್ಲ ಬರುತ್ತೆ ಇದು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿದ್ರಾಯ್ತು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ದೊಡ್ಡಕ್ಕೆ ಬಂದರೆ ಸ್ವಲ್ಪ ಉಬ್ಬಿ ಬರುತ್ತೆ ಅದು. ನೋಡಿ, ಇಷ್ಟು ಸಾಕು, ಕರೆಕ್ಟಾಗಿ ಬಂದಿದೆ. ನೋಡಿ, ಈ ರೀತಿ ಇದೆ. ಕರೆಕ್ಟ್ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಆರೋದಿಕ್ಕೆ ಬಿಡಿ. ಆಮೇಲೆ ಇದನ್ನು ನುಣ್ಣಗೆ ಹುಡಿ ಮಾಡಬೇಕು. ನೋಡಿ, ಇವಾಗ ಆರಿದೆ, ಹುಡಿ ಮಾಡಿ ತರ್ತೀನಿ. ನೋಡಿ, ನುಣ್ಣಗೆ ಹುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ತರಿ ತರಿ ಇರಬಾರ್ದು, ಇದ್ದರೆ ಅದನ್ನು ಜರಡಿ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಒಂದು 1/4 ಟೀ ಸ್ಪೂನ್ನಷ್ಟು ಓಂಕಾಳು, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜಜ್ಜಿಬಿಟ್ಟಂತಹ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಮೇಲೆ ಇದಕ್ಕೆ ಬೇಕಾಗಿರೋದು ಬೇಯಿಸಿರುವಂತಹ ಆಲೂಗಡ್ಡೆ. ನಾನಿಲ್ಲಿ ಅರ್ಧ ಕಪ್ಪಿಗೆ ಒಂದು ಆಲೂಗಡ್ಡೆ ತಗೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿ ತುರಿದು ಹಾಕ್ತಾ ಇದ್ದೀನಿ. ಆವಾಗ ನಮಗೆ ಮಿಕ್ಸ್ ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ. ಅಂದರೆ ಇಲ್ಲಾಂದರೆ ಪೀಸ್ ಪೀಸ್ ಸಿಗುತ್ತೆ ಅಲ್ವ, ಎಷ್ಟು ಜಜ್ಜಿ ಮಾಡಿದರೂ ಪೀಸ್ ಪೀಸ್ ಆಗುತ್ತೆ. ಈ ರೀತಿ ಆದರೆ ನಮಗೆ ಕರೆಕ್ಟ್ ಅದು ಸ್ಮ್ಯಾಶ್ ಆಗಿ ಸಿಗುತ್ತೆ. ಇನ್ನೆಲ್ಲ ಕೂಡ ಒಂದ್ಸಲ ನಾನು ಇವಾಗೆಲ್ಲ ಮಾಡಿಲ್ಲ ನೋಡಿ, ಅರ್ಧ ಮಾಡಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ತೀನಿ, ಆಮೇಲೆ ಪುನಃ ಸೇರಿಸ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಇದಕ್ಕೆ ಜಾಸ್ತಿ ಸೇರಿಸಬೇಕಾದ ಅವಶ್ಯಕತೆ ಇಲ್ಲ, ಬೇಕಿದ್ರೆ ಮಾತ್ರ ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಫುಲ್ಲು ಕೂಡ ಅದೇ ರೀತಿ ತುರಿದು ಹಾಕ್ತಾ ಇದ್ದೀನಿ ಬೇಯಿಸಿರುವಂತಹ ಆಲೂಗಡ್ಡೆ. ಇಲ್ಲಿ ಒಂದು ಸಾಕಾಗುತ್ತೆ ಅರ್ಧ ಕಪ್ಪಿಗೆ ನಿಮಗೆ, ಅಥವಾ ಒಂದು ಒಂದೂವರೆ ತನಕನೂ ಹಾಕೋಬಹುದು. ನೋಡಿ, ಎಲ್ಲ ಕೂಡ ತುರ್ಕೊಂಡಿದ್ದೀನಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ಮಿಕ್ಸ್ ಆಗಿದೆ. ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ ನಾನು, ಅಂದರೆ ಸ್ವಲ್ಪ ಗಟ್ಟಿ ಇದೆ ಇದು, ಆದ ಕಾರಣ ಸ್ವಲ್ಪ ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ಸಾಫ್ಟಾಗಿ ನಾದ್ಕೊಳ್ಳಿ. ನೋಡಿ, ಇಲ್ಲಿ ರೆಡಿ ಆಗಿದೆ. ಇನ್ನು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು 15 ನಿಮಿಷ ಹಾಗೆ ಬಿಟ್ಬಿಡಿ ರೆಸ್ಟ್ ಮಾಡೋದಿಕ್ಕೆ. ಮುಚ್ಚಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು 15 ನಿಮಿಷ ಆಗಿದೆ, ರೆಡಿಯಾಗಿದೆ ಸಾಫ್ಟ್ ಆಗಿರುವಂತಹ ಹಿಟ್ಟು. ಇನ್ನು ನಾವು ಇದರಿಂದ ಈ ರೀತಿ ದೊಡ್ಡ ದೊಡ್ಡ ಉಂಡೆ ಮಾಡ್ಕೊಳ್ಳಿ. ಚಪಾತಿ ಮಣೆಯಲ್ಲಿ ಹಾಕ್ಬಿಟ್ಟು ಲಟ್ಟಿಸ್ಬೇಕು. ಅಂದರೆ ನಾವಿಲ್ಲೊಂದು ಚಪಾತಿ ಮಾಡ್ತಾ ಇರೋದು.
ನೋಡಿ, ಈ ರೀತಿ ಸ್ವಲ್ಪ ಹುಡಿ, ನಾನಿಲ್ಲಿ ಗೋಧಿ ಹುಡಿ ಬಳಸಿರೋದು, ನೀವು ಅಕ್ಕಿ ಹುಡಿನ ಗೋಧಿ ಹುಡಿ ಯಾವುದು ತೊಂದರೆ ಇಲ್ಲ. ಆ ರೀತಿ ಮಾಡಿಬಿಟ್ಟು ಇದನ್ನು ಈ ರೀತಿ ಲಟ್ಟಿಸ್ಕೊಳ್ಳಿ. ಚಪಾತಿಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡಿದರೆ ಆಯಿತು. ಇಲ್ಲಿ ನಾನಿಲ್ಲಿ ಚಪಾತಿ ನೋಡಿ, ನಿಮಗೆ ಶೇಪು ಬೇಕಿದ್ರೆ ಮಾತ್ರ ಶೇಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದೇ ರೀತಿ ನಿಮಗೆ ಇದನ್ನು ಬೇಯಿಸ್ಬೋದು. ನಾನಿಲ್ಲಿ ಸ್ವಲ್ಪ ಶೇಪ್ ಮಾಡ್ತಾ ಇದ್ದೀನಿ ರೌಂಡ್ ಶೇಪಲ್ಲಿ. ನೋಡಿ, ಈ ರೀತಿ ಮಾಡಿಬಿಟ್ಟು ನಾವಿಲ್ಲಿ ಚಪಾತಿಗೆ ಮಾಡ್ತಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಪೂರಿ ಮಾಡ್ತಿದ್ರೆ ಅದಕ್ಕೆ ಸ್ವಲ್ಪ ಸಣ್ಣ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪಕ್ಕೆ ಲಟ್ಟಿಸ್ಕೊಂಡ್ರೆ ಸಾಕು. ಎಲ್ಲ ಲಟ್ಟಿಸಿ ತರ್ತೀನಿ. ನೋಡಿ, ಇಲ್ಲಿ ಚಪಾತಿಗೂ ಲಟ್ಟಿಸ್ಕೊಂಡಿದ್ದೀನಿ, ಅದೇ ರೀತಿ ಪೂರಿಗೂ ಕೂಡ ಅದೇ ಸ್ವಲ್ಪ ಸಣ್ಣ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕೋ ಅದು ಮಾತ್ರ ಮಾಡ್ಕೊಳ್ಳಿ. ನೋಡಿ, ಪೂರಿಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಮೊದಲು ಚಪಾತಿ ರೆಡಿ ಮಾಡೋಣ. ಬಿಸಿ ಬಿಸಿ ಕಾವಲಿಯಲ್ಲಿ ಹಾಕ್ಬಿಟ್ಟು ಇದನ್ನು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಬೇಕಿದ್ದರೆ ಮಾತ್ರ ಸ್ವಲ್ಪ ಎಣ್ಣೆ, ಈ ರೀತಿ ಎಣ್ಣೆನೋ ತುಪ್ಪನೋ ಸ್ಪ್ರೆಡ್ ಮಾಡ್ಕೊಳ್ಳಿ, ಬೇಕಿದ್ರೆ ಮಾತ್ರ, ತೊಂದರೆ ಏನಿಲ್ಲ ಹಾಕಿಲ್ಲ ಅಂದರು. ಇದನ್ನು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಒಳ್ಳೆ ಹೈ ಫ್ಲೇಮಲ್ಲಿಟ್ಟು ಮಾಡಿದ್ರೆ ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ. ನಾನಿಲ್ಲಿ ಫಸ್ಟಿಗೆ ಮಾಡ್ತಾ ಇರೋದು ಇದು. ನೋಡಿ, ಈ ರೀತಿ ಕಾವಲಿ ಚೆನ್ನಾಗಿ ಬಿಸಿಯಾಗಿದ್ರೆ ಕರೆಕ್ಟಾಗಿ ಉಬ್ಬಿ ಬರುತ್ತೆ, ಪೂರಿ ಥರನೇ ಇದು ಕೂಡ ಉಬ್ಬಿ ಬರುತ್ತೆ ಇದು. ನೋಡಿ, ಈ ರೀತಿ ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಒಂದು ವೆರೈಟಿ ಆಗಿರುವಂತಹ ರುಚಿ ಕೊಡುತ್ತೆ, ತುಂಬ ಹೆಲ್ದಿ ಕೂಡ. ಈ ಸಬ್ಬಕ್ಕಿಯಲ್ಲಿ ಈ ರೀತಿ ಮಾಡಿ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಗೋಧಿ ಹುಡಿ ರವೆಯಲ್ಲೆಲ್ಲ ಬಿಟ್ಟು ಒಂದು ಸ್ವಲ್ಪ ಬೇರೆ ಚಿಂತೆ ಮಾಡಿ ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡ್ಬೋದು ನಮಗೆ. ಚಪಾತಿ ಪೂರಿ ಯಾವುದು ಬೇಕಿರೋ ರೆಡಿ ಮಾಡ್ಬೋದು. ನೋಡಿ, ಚಪಾತಿ ರೆಡಿ ಆಗಿದೆ. ಇದೇ ರೀತಿ ಪೂರಿ ಕೂಡ ಮಾಡ್ತೀನಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ತೀನಿ. ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆ, ಬಿಸಿ ಎಣ್ಣೆ ಮೇಲ್ಗಡೆ ಹಾಕ್ಬಿಟ್ರೆ ಆಯಿತು, ಚೆನ್ನಾಗಿ ಉಬ್ಬಿ ಬರುತ್ತೆ. ಇದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಬಿಸಿ ಬಿಸಿ ಪೂರಿ ಕೂಡ ರೆಡಿಯಾಗಿದೆ. ನೋಡಿ, ಇಲ್ಲಿ ಚಪಾತಿ ಬೇಕಿದ್ದವರಿಗೆ ಚಪಾತಿ, ಪೂರಿ ಬೇಕಿದ್ದವರಿಗೆ ಪೂರಿ, ಯಾವುದು ಬೇಕೋ ಅದು ತಗೊಳ್ಳಿ. ನೋಡಿ, ಸಾಫ್ಟ್ ಆಗಿರುತ್ತೆ ಚಪಾತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದನ್ನು ಹಾಗೇ ಬೇಕಿದ್ರೆ ತಿನ್ಬೋದು, ಅಥವಾ ನಿಮಗೆ ಗ್ರೇವಿನೋ, ಅಥವಾ ಇವತ್ತು ನಾನು ಮೊಸರು ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇದೆ. ಅದ್ಬಿಟ್ಟು ತಿಂದ್ಬಿಟ್ರೆ ಅಬ್ಬಾ ಸೂಪರ್ ಆಗಿರುತ್ತೆ. ಅದೇ ರೀತಿ ಪೂರಿನೂ ಅದೇ ರೀತಿ, ಎರಡು ಕೂಡ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತೀರಿ, ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದುವರೆಗೆ ನೀವು ಟ್ರೈ ಮಾಡಿಲ್ಲ ಅಂದರೆ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಈ ವಿಡಿಯೋ ನೀವು ಒಂದು ವೇಳೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Okay, thank you.